ಎಂಟನೇ ತರಗತಿಯಲ್ಲಿ ಕಲಿತಿದ್ದೇನೆ. ನಾನು ಇವತ್ತು ವಿದ್ಯುತ್ ಬಲ್ಬ್ ಬೆಳಗುವಿಕೆ ಪ್ರಯೋಗ ಮಾಡುತ್ತಿದ್ದೇನೆ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಒಂದು ಸೆಲ್ ಮತ್ತು ಒಂದು ಬಲ್ಬ್. ಪ್ಲಸ್ ಅನ್ನು ಪ್ಲಸ್ಸಿಗೆ ಸೇರಿಸಿ, ಮೈನಸ್ ಅನ್ನು ಮೈನಸ್ಸಿಗೆ ಸೇರಿಸಿದರೆ ಬಲ್ಬ್ ಉರಿಯುತ್ತದೆ.
ನನ್ನ ಹೆಸರು ಯೋಗಿತಾ. ನಾನು ಎಂಟನೇ ತರಗತಿಯಲ್ಲಿ ಕಲಿಯುತ್ತಿದ್ದೇನೆ. ನಾನು ಮಾಡಿದ ಪ್ರಯೋಗ ನ್ಯೂಟನ್ ನ್ಯೂಟನ್ನ ಎರಡನೇ ನಿಯಮ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಬಾಟಲ್, ರಬ್ಬರ್, ನೂಲು ಮತ್ತು ಎರಡು ಬಾಲ್. ಈಗ ದಪ್ಪವಾದ ಬಾಲನ್ನು ಇಡುತ್ತೇನೆ. ಇದು ಮೇಲೆ ಹೋಗ್ತಾ ಇಲ್ಲ. ಈಗ ನಾನು ಇದನ್ನು ಹಗುರವಾದ ಬಾಲನ್ನು ಇಡುತ್ತೇನೆ. ಅದು ಮೇಲೆ ಹೋಯಿತು. ಇದರ ಫಾ ಸೂತ್ರ ಎಫ್ ಸಮ ಎಂ ಎ. ಎಫ್ ಎಂದರೆ ಬಲ, ಎಂ ಎಂದರೆ ರಾಶಿ, ಎ ಎಂದರೆ ವೇಗೋತ್ಕರ್ಷಣ. ರಾಶಿ ಜಾಸ್ತಿ ಇದ್ದರೆ ವೇಗೋತ್ಕರ್ಷಣ ಕಡಿಮೆ ಇರುತ್ತದೆ, ರಾಶಿ ಕಡಿಮೆ ಇದ್ದರೆ ವೇಗೋತ್ಕರ್ಷಣ ಜಾಸ್ತಿ ಇರುತ್ತದೆ. ವೇಗೋತ್ಕರ್ಷಣವು ಬಲ ಬಲದ ನೇರ ಅನುಪಾತದಲ್ಲಿರುತ್ತದೆ. ವೇಗೋತ್ಕರ್ಷಣವು ರಾಶಿಗೆ ವಿಲೋಮ ಅನುಪಾತದಲ್ಲಿರುತ್ತದೆ.
ನನ್ನ ಹೆಸರು ಜಯಲಕ್ಷ್ಮಿ. ನಾನು ಎಂಟನೇ ತರಗತಿಯಲ್ಲಿ ಕಲಿಯುತ್ತಿದ್ದೇನೆ. ನಾನು ಮಾಡುತ್ತಿರುವ ಪ್ರಯೋಗದ ಹೆಸರು ಬೆಳಕಿನ ಪ್ರತಿಫಲಿಸು ಪ್ರತಿಫಲಿಸುತ್ತಿರುವ ಪ್ರಯೋಗ. ಬೆಳಕು ಬೆಳಕು ಕಿರಣಗಳ ಸಮೂಹವನ್ನು ಸಮೂಹವನ್ನು ಬದಲಾಯಿಸುತ್ತಿರುವ ದರ್ಪಣ ದರ್ಪಣ ದರ್ಪಣದ ಮೇಲೆ ಬಿದ್ದ ಬೆಳಕು ದರ್ಪಣದ ಮೇಲೆ ಬಿದ್ದ ಬೆಳಕು ಬೆಳಕು ದಿಕ್ಕನ್ನು ಬದಲಾಯಿಸುತ್ತದೆ ಮತ್ತು ಬೆಳಕು ಸರಳ ಸರಳ ರೇಖೆಯಲ್ಲಿ ಚಲಿಸುತ್ತದೆ ಮತ್ತು ದರ್ಪಣ ಪ್ರತಿಫಲಿಸುತ್ತದೆ.
ನನ್ನ ಹೆಸರು ಧನುಷ್. ನಾನು ಎಂಟನೇ ತರಗತಿಯಲ್ಲಿ ಕಲಿಯುತ್ತಿದ್ದೇನೆ. ಇಂದು ನಾನು ನೀರಿನ ಸಾಂದ್ರತೆಯ ಪ್ರಯೋಗವನ್ನು ಮಾಡುತ್ತಿದ್ದೇನೆ. ಈ ಪ್ರಯೋಗಕ್ಕೆ ಬೇಕಾಗಿರುವ ವಸ್ತುಗಳು ಲೋಟ, ನೀರು, ಉಪ್ಪು, ಮೊಟ್ಟೆ. ಈಗ ನಾನು ಈ ಪ್ರಯೋಗವನ್ನು ಮಾಡಿ ತೋರಿಸುತ್ತೇನೆ. ಒಂದು ಲೋಟದಲ್ಲಿ ನೀರನ್ನು ತೆಗೆದುಕೊಂಡಿದ್ದೇನೆ. ಇದಕ್ಕೆ ಮೊಟ್ಟೆಯನ್ನು ಹಾಕಿದ್ದೇನೆ. ಮೊಟ್ಟೆಯು ಮುಳುಗಿತು. ಮೊಟ್ಟೆಯು ಏಕೆ ಮುಳುಗಿತು ಎಂಬ ಪ್ರಶ್ನೆಗೆ ಉತ್ತರ, ಆ ನೀರಿನ ಸಾಂದ್ರ ಸಾಂದ್ರತೆಗಿಂತ ಮೊಟ್ಟೆಯ ಸಾಂದ್ರತೆ ಹೆಚ್ಚಾಗಿದೆ, ಅದರಿಂದ ಮೊಟ್ಟೆಯು ಮುಳುಗಿತು. ಈಗ ಇನ್ನೊಂದು ಪಾತ್ರೆ ಲೋಟಕ್ಕೆ ಸ್ವಲ್ಪ ನೀರನ್ನು ಹಾಕುತ್ತೇನೆ. ಇದಕ್ಕೆ ಉಪ್ಪನ್ನು ಹಾಕುತ್ತೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಈಗ ಇದಕ್ಕೆ ಮೊಟ್ಟೆಯನ್ನು ಹಾಕುತ್ತೇನೆ. ಮೊಟ್ಟೆಯು ತೇಲುತ್ತಿದೆ. ಈ ಪ್ರಶ್ನೆಗೆ ಮೊಟ್ಟೆಯು ಏಕೆ ತೇಲುತ್ತಿದೆ ಎಂಬ ಪ್ರಶ್ನೆಗೆ ಉತ್ತರ, ನೀರಿನ ಸಾಂದ್ರತೆಗಿಂತ ಮೊಟ್ಟೆಯ ಸಾಂದ್ರತೆ ಕಡಿಮೆ. ನೀರಿನ ಸಾಂದ್ರತೆಗಿಂತ ಮೊಟ್ಟೆಯ ಸಾಂದ್ರತೆಯು ಕಡಿಮೆ ಇದೆ, ಅದರಿಂದ ಮೊಟ್ಟೆಯು ತೇಲುತ್ತಿದೆ. ಧನ್ಯವಾದಗಳು.
ಹೇಳಿ ಸರಿ, ಗಟ್ಟಿ ಹೇಳು.
ನನ್ನ ನನ್ನ ಹೆಸರು ಪ್ರಜ್ವಲ್. ನಾನು ಎಂಟನೇ ತರಗತಿಯಲ್ಲಿ ಕಲಿಯುತ್ತಿದ್ದೇನೆ. ನಾನು ಮಾಡ್ತಿರುವ ಪ್ರಯೋಗದ ಹೆಸರು ಮ್ಯಾಚ್ಸ್ಟಿಕ್. ಈ ಪ್ರಯೋಗಕ್ಕೆ ಬೇಕಾಗಿರುವ ವಸ್ತುಗಳು ಬಟ್ಟೆ, ಲೋಟ, ನೀರು, ಕೋಲ್ಗೇಟ್, ಮ್ಯಾಚ್ ಬಾಕ್ಸ್. ಈಗ ನಾನು ಎರಡು ಕಡ್ ಮ್ಯಾಚ್ ಬಾಕ್ಸ್ನ ಕಡ್ಡಿಗಳನ್ನು ತಗೊಂಡು ನೀರಿನಲ್ಲಿ ಮುಳುಗಿಸುತ್ತೇನೆ. ಈಗ ಹೊತ್ತಿಸಲು ಪ್ರಯತ್ನಿಸುತ್ತೇನೆ. ಹೊತ್ತುತ್ತಿಲ್ಲ. ಈಗ ಕಡ್ಡಿಗಳ ಕಡ್ಡಿಗೆ ಕೋಲ್ಗೇಟನ್ನು ಮುಳುಗಿಸಿ ನೀರಿನಲ್ಲಿ ಹಾಕುತ್ತೇನೆ. ಈಗ ತೆಗೆಯುತ್ತೇನೆ. ಈಗ ಹೊತ್ತಿಸಲು ಪ್ರಯತ್ನಿಸುತ್ತೇನೆ. ಕೋಲ್ಗೇಟ್ನಲ್ಲಿ ಸೋಡಿಯಂ ಮತ್ತು ಕ್ಯಾಲ್ಸಿಯಂ ಇರುವುದರಿಂದ ಅದು ಹೊತ್ತುತ್ತದೆ. ಧನ್ಯವಾದಗಳು.
ನನ್ನ ಹೆಸರು ಮಣಿಕಂಠ. ನಾನು ಎಂಟನೇ ತರಗತಿಯಲ್ಲಿ ಕಲಿತಿದ್ದೀನಿ. ನಾನು ಮಾಡ್ತಿರುವ ಪ್ರಯೋಗದ ಹೆಸರು ರಾಸಾಯನಿಕ. ಇದಕ್ಕೆ ಬೇಕಾಗಿರುವ ವಸ್ತುಗಳು ಪ್ರಣಾಳ, ಬಲೂನ್, ನಿಂಬೆಹಣ್ಣು. ಮಾಡುತ್ತೇನೆ ಈಗ. ಈಗ ಬಲೂನನ್ನು ಹಾಕುತ್ತಿದ್ದೇನೆ. ಇದರಿಂದ ಬಲೂನ್ ಉಬ್ಬುತ್ತದೆ. ಧನ್ಯವಾದ.
ನಾನು ಮಾ ನನ್ನ ಹೆಸರು ಮಣಿಕಂಠ. ನಾನು ಏಳನೇ ತರಗತಿಯಲ್ಲಿ ಕಲಿತಿದ್ದೀನಿ. ನಾನು ಮಾಡುತ್ತಿರುವ ಪ್ರಯೋಗದ ಹೆಸರು ಗಾಳಿಯ ಒತ್ತಡ. ಇದಕ್ಕೆ ಬೇಕಾಗಿರುವ ಸಾಮ ಸಾಮಗ್ರಿಗಳು ಒಂದು ಬಾಟಲ್ ಮತ್ತು ನೀರು. ಇದು ಮಾಡುವ ವಿಧಾನ, ಇದರೊಳಗೆ ಒಂದು ಹೊಟ್ಟೆಯನ್ನು ಮಾಡಿದ್ದೇನೆ. ಬಾಟ್ ಬಾಟಲ್ ಮುಚ್ಚಳವನ್ನು ಲೂಸ್ ಮಾಡಿದಾಗ ನೀರು ಹೊರಗೆ ಬರುತ್ತದೆ ಮತ್ತು ಬಾಟಲಿನ ಮುಚ್ಚಳವನ್ನು ಟೈಟ್ ಹಾಕಿದಾಗ ನೀರು ಬರುವುದಿಲ್ಲ. ಧನ್ಯವಾದಗಳು.
ನನ್ನ ಹೆಸರು ಪ್ರದೀಪ್. ನಾನು ಏಳನೇ ತರಗತಿಯಲ್ಲಿ ಕಲಿಯುತ್ತಿದ್ದೇನೆ. ನಾನು ಇಂದು ಮಾಡುತ್ತಿರುವ ಪ್ರಯೋಗದ ಹೆಸರು ಜ್ವಾಲಾಮುಖಿ. ಇದಕ್ಕೆ ಬೇಕಾದ ವಸ್ತುಗಳು ರಟ್, ಪೇಪರ್ಸ್ ಮತ್ತೊಂದು ಬಾಟಲ್. ಇದನ್ನು ಮಾಡುವ ವಿಧಾನ, ನಾನು ಈಗ ಅದು ಶಾಂಪು ಮತ್ತು ಖಾರವನ್ನು ಮಿಕ್ಸ್ ಮಾಡಿದ್ದೇನೆ. ಇದನ್ನು ಇದರೊಳಗೆ ಹಾಕುತ್ತಿದ್ದೇನೆ.
ಈನೋವನ್ನು ಕಟ್ ಮಾಡಿ ಹಾಕುತ್ತಿದ್ದೇನೆ. ಈಗ ಜ್ವಾಲೆಯು ಹೊರಗಡೆ ಬರುತ್ತಿದೆ. ಧನ್ಯವಾದಗಳು.
ನನ್ನ ಹೆಸರು ಶರಣ್ಯ. ನಾಲ್ಕನೇ ತರಗತಿಯಲ್ಲಿ ಕಲಿಯುತ್ತಿದ್ದೇನೆ. ನಾನು ಮಾಡುತ್ತಿರುವ ಪ್ರಯೋಗದ ಹೆಸರು ಸಸ್ಯಗಳ ಭಾಗಗಳು. ಇದು ಸಸ್ಯದ ಎಲೆ, ಇದು ಹೂವು, ಮತ್ತಿದು ಕಾಂಡ, ಮತ್ತಿದು ರೆಂಬೆ ಕೊಂಬೆ, ಇದು ಮೊಗ್ಗು, ಇದು ತಾಯಿ ಬೇರು. ತಾಯಿ ಬೇರು ಮಣ್ಣಿನ ಅಡಿಗೆ ಹೋಗಿ ಗಿಡವನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳುತ್ತದೆ. ತಂತು ಬೇರು ಭೂಮಿಯ ಮೇಲೆ ಹೋಗಿ ನೀರನ್ನು ತರುತ್ತದೆ. ಗಿಡ ಸೂರ್ಯನ ಮೂಲಕ ತನ್ನ ಎಲೆಗಳಿಂದ ಆಹಾರ ಪದಾರ್ಥವನ್ನು ತಯಾರಿಸುತ್ತದೆ. ಇದಕ್ಕೆ ದ್ಯುತಿ ಸಂಶ್ಲೇಷಣೆ ಎಂದು ಹೇಳ್ತಾರೆ. ಧನ್ಯವಾದ.
ನನ್ನ ಹೆಸರು ಕೌಶಿಕ್. ನಾನು ಆರನೇ ತರಗತಿಯಲ್ಲಿ ಕಲಿಯುತ್ತಿದ್ದೇನೆ. ನಾನು ಮಾಡುತ್ತಿರುವ ಪ್ರಯೋಗದ ಹೆಸರು ಮ್ಯಾಸ್ಟಿಕ್. ಇದಕ್ಕೆ ಬೇಕಾಗಿರುವ ವಸ್ತುಗಳು ಪೇಸ್ಟ್, ಬೆಂಕಿಕಡ್ಡಿ, ಲೋಟ, ನೀರು. ಮಾಡುವ ವಿಧಾನ: ಒಂದು ನೀರಿಗೆ ಹಾಕ್ತೀನಿ ಬೆಂಕಿಕಡ್ಡಿಯನ್ನು. ಹೀಗೆ ಇದನ್ನು ತೆಗೆದು ಇದು ಹತ್ತುವುದಿಲ್ಲ. ಇದು ಹತ್ತುತ್ತದೆ. ಕೂಲ್ ಪೇಸ್ಟಲ್ಲಿ ಕ್ಯಾಲ್ಸಿಯಂ ಇರುತ್ತದೆ, ಹಾಗಾಗಿ ಹತ್ತುತ್ತದೆ. ಧನ್ಯವಾದಗಳು.
ನನ್ನ ಹೆಸರು ಅಶ್ವಿನಿ. ನಾನು ಏಳನೇ ತರಗತಿಯಲ್ಲಿ ಕಲಿಯುತ್ತಿದ್ದೇನೆ. ನಾನು ಇವತ್ತು ಮಾಡುತ್ತಿರುವ ಪ್ರಯೋಗದ ಹೆಸರು ನೀರಿನ ಸೋಸುವಿಕೆ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಎರಡು ಗ್ಲಾಸ್ ಮತ್ತು ಸೋಸು ಕಾಗದ, ಲಾಳಿಕೆ, ಕಲುಷಿತವಾದ ನೀರು. ಮೊದಲಿಗೆ ನಾನು ಒಂದು ಗ್ಲಾಸನ್ನು ತೆಗೆದುಕೊಂಡು ಅದರಲ್ಲಿ ಲಾಳಿಕೆಯನ್ನು ಇಡುತ್ತೇನೆ ಮತ್ತು ಸೋಸು ಕಾಗದವನ್ನು ಹೀಗೆ ಮಡಚಿ ಇದರಲ್ಲಿ ಇಡುತ್ತೇನೆ.
ಮತ್ತೆ ಇದಕ್ಕೆ ಕಲುಷಿತವಾದ ನೀರನ್ನು ಹಾಕುತ್ತಿದ್ದೇನೆ. ಈಗ ಶುದ್ಧವಾದ ನೀರು ಇಲ್ಲಿ ಬಂದು ನಿಂತಿದೆ. ಮೊದಲಿನ ಕಲುಷಿತ ನೀರಿಗೂ ಈಗಿನ ಶುದ್ಧ ನೀರಿಗೂ ವ್ಯತ್ಯಾಸ ಇದೆ. ಧನ್ಯವಾದಗಳು.
ನನ್ನ ಹೆಸರು ಅಂಕಿತ. ನಾನು ಆರನೇ ತರಗತಿಯಲ್ಲಿ ಕಲಿಯುತ್ತಿದ್ದೇನೆ. ನಾನು ಮಾಡುತ್ತಿರುವ ಪ್ರಯೋಗದ ಹೆಸರು ಪಿಷ್ಟದ ಪರೀಕ್ಷೆ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಪ್ರಣಾಳ, ಅಯೋಡಿನ್ ದ್ರಾವಣ, ಡ್ರಾಪ್ಸ್. ಈಗ ಇದಕ್ಕೆ ಅನ್ನವನ್ನು ಹಾಕಿದ್ದೇನೆ. ಈಗ ಇದಕ್ಕೆ ಅಯೋಡಿನ್ ದ್ರಾವಣವನ್ನು ಹಾಕಿದ್ದೇನೆ. ಇದು ಈಗ ನೇರಳೆ ಬಣ್ಣಕ್ಕೆ ಆಗಿದೆ, ಏಕೆಂದರೆ ಇದರಲ್ಲಿ ಪಿಷ್ಟ ಇದೆ. ಧನ್ಯವಾದಗಳು.
ನಾನು ಆರನೇ ತರಗತಿಯಲ್ಲಿ ಕಲಿಯುತ್ತಿದ್ದೇನೆ. ನಾನು ಮಾಡುತ್ತಿರುವ ಪ್ರಯೋಗದ ಹೆಸರು ಗುರುತ್ವಾಕರ್ಷಣ ಬಲ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಅಯಸ್ಕಾಂತ ಮತ್ತು ಕಬ್ಬಿಣದ ಹುಡಿ ಮತ್ತು ಪೇಪರ್. ಅಯಸ್ಕಾಂತವನ್ನು ಪೇಪರ್ನ ಅಡಿಗೆ ಇಡಬೇಕು ಮತ್ತು ಪೇಪರ್ಗೆ ಸ್ವಲ್ಪ ಸ್ವಲ್ಪ ಕಬ್ಬಿಣದ ಹುಡಿಯನ್ನು ಹಾಕಬೇಕು.